Chickpet ವಿಧಾನಸಭಾ ಕ್ಷೇತ್ರದ ಧರ್ಮರಾಯ ಸ್ವಾಮಿ ವಾರ್ಡ್ನಲ್ಲಿ ನಾನಿದ್ದೀನಿ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಒಂದು ಧರ್ಮರಾಯ ಸ್ವಾಮಿ ವಾರ್ಡ್ ಏನಿದೆ, ಇಲ್ಲಿ ದೇವಸ್ಥಾನ, ಧರ್ಮರಾಯ ಸ್ವಾಮಿ ದೇವಸ್ಥಾನ ಇರುವಂತದ್ದು. ಇದರಿಂದಲೇ ಇದಕ್ಕೆ ಧರ್ಮರಾಯ ಸ್ವಾಮಿ ವಾರ್ಡ್ ಅಂತಾನೂ ಕೂಡ ಕರೀತಾರೆ. ಸಾಕಷ್ಟು ಪುರಾತನ ಕಾಲದ ದೇವಸ್ಥಾನಗಳು ಕೂಡ ಈ ಒಂದು ವಾರ್ಡ್ನಲ್ಲಿ, ವರದಾಂಜನೇಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಕೋದಂಡರಾಮ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಹೀಗೆ ಸಾಕಷ್ಟು ದೇವಸ್ಥಾನಗಳಿದೆ. ಇಲ್ಲಿನ ರಸ್ತೆ ಕೂಡ ಸ್ವಲ್ಪ ಅಷ್ಟೇ ಕಂಜೆಸ್ಟೆಡ್ ಆಗಿದೆ. ಈ ಒಂದು ತಾವಿರುವಂತಹ ಜಾಗದಲ್ಲಿ ಏನಾದ್ರು ಸಮಸ್ಯೆಗಳಿದ್ಯಾ? ಸಮಸ್ಯೆಗಳೆಲ್ಲ ಬಗೆಹರಿದಿದ್ಯಾ? ಶಾಸಕರು ಯಾವ ರೀತಿಯ ಕೆಲಸವನ್ನು ಮಾಡಿದ್ದಾರೆ ಇಲ್ಲಿ?
ಎಲ್ಲದಕ್ಕೂ ಹೊಂದ್ಕೊಂಡು ಹೋಗಿದ್ದಾರೆ ಸರ್.
ಹಾ,
ಎಲ್ಲ ಥರನೂ ಕೆಲಸ ಏನಿದ್ರು ಎಲ್ಲ ಮಾಡಿಕೊಟ್ಟಿದ್ದಾರೆ.
ಓಕೆ
ಏನೇ ಕೆಲಸ ಬಂದರೂ ಮಾಡಿಕೊಡ್ತಾರೆ.
ಓಕೆ ಸರ್. ಸರ್, ಇಲ್ಲಿ ಮೋರಿ ವರ್ಕ್ ಏನೋ ನಡೀತಿದೆ, ಏನಾಗಿದೆ ಸರ್ ಇದು ಆಕ್ಚುಲಿ?
ಇದು ಮುಂಚೆಯಿಂದ ಮೋರಿ ಇತ್ತು, ಇವಾಗ ಕನೆಕ್ಷನ್ ಇರಲಿಲ್ಲ.
ಹಾ ಹಾ
ಈಗ ಅದೇ ಥರ ಕನೆಕ್ಷನ್ ಮಾಡೋದಕ್ಕೆ ಮಾಡ್ತಾ ಇದ್ದೀವಿ.
ಓಕೆ, ಇದು ಒಟ್ನಲ್ಲಿ ಈ ಸಮಸ್ಯೆ ಸಾಲ್ವ್ ಆಗ್ತಾ ಇದೆ.
ಹೌದು, ಆಗ್ತಾ ಇದೆ.
ಸಾಕಷ್ಟು ಜನ ಇಲ್ಲಿನ ನಿವಾಸಿಗಳಿದ್ದಾರೆ, ಕಡಲೆಕಾಯಿ ತಿನ್ಕೊಂಡು ಒಂದಷ್ಟು ವಿಚಾರಗಳೆಲ್ಲ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ದಾರೆ. ಸರ್, ತಮ್ಮ ಒಂದು ಕ್ಷೇತ್ರದಲ್ಲಿ ಗರುಡಾಚಾರ್ ಅವರು, ಬಿಜೆಪಿಯ ಗರುಡಾಚಾರ್ ಅವರು ಕಳೆದ ಐದು ವರ್ಷದಿಂದ ಎಂ ಎಲ್ ಎ ಕಾರ್ಯನಿರ್ವಹಿಸ್ತಿದ್ದಾರೆ. ಹೇಗೆ ಸರ್ ಅವರ ಅಭಿವೃದ್ಧಿ ಕಾರ್ಯಗಳು, ಜೊತೆಗೆ ಅವರು ಜನರಿಗೆ ಸಿಗುವಂತ ಶಾಸಕರ, ಹೇಗೆ ಅನ್ಸುತ್ತೆ ತಮ್ಗೆ?
ಭಾಳಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ B J P government ಇರೋದ್ರಿಂದ.
okay.
ಮತ್ತು ಇಲ್ಲಿ ಏನೇ ಸಮಸ್ಯೆ ಇದ್ರೂ ನಮಗೆ ಕೋಆಪ್ರೇಟ್ ಮಾಡ್ತಾರೆ.
ಹ್ಮ್ ಹ್ಮ್
ಸಕಾಲದಲ್ಲಿ ನಮಗೆ ಸಮಸ್ಯೆಗಳು ಪರಿಹಾರ ಬಗೆಹರಿಸ್ತಾರೆ.
ಹ್ಮ್ ಶಾಸಕರು ಕೈಗೆ ಸಿಗುವಂತವ್ರು ಅಥವಾ ನೀವೇ ಹುಡುಕೊಂಡು ಹೋಗ್ಬೇಕು, ಅವರೇ ಬರ್ತಿರ್ತಾರೆ ಏರಿಯಾಗೆ?
ನನಗೆ ಗೊತ್ತಿರೋ ಮಟ್ಟಿಗೆ ನಾವು ಒಂದು ಒಂದು ಫೋನ್ ಮಾಡಿದ್ರೆ ನಮ್ಗೆ ಎಲ್ಲ ರೀತಿ ಕೋಆಪ್ರೇಟ್ ಮಾಡ್ತಾ ಇದ್ದಾರೆ ಸರ್.
ಫೈಟ್ ಹೇಗಿರುತ್ತೆ ಅಂತ ಈಗ ಗರುಡಾಚಾರ್ ಅವ್ರಿಗೆ ಆ ಕಾಂಗ್ರೆಸ್ ಇಂದ?
ಅಲ್ಲ, ಈಗ ನೋಡಿ, ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯ ಚೆನ್ನಾಗಿ ನಡೆದಿದೆ, ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಆಗಿದೆ, ಮತ್ತು ಜನರಿಗೆ ಚೆನ್ನಾಗಿ ಸ್ಪಂದಿಸಿದ್ದಾರೆ.
ಹಾ ಹಾ ಹಾ
ಈ ಸಲನೂ ಅವ್ರಿಗೆ ಬರೋವಂಥ ಅವಕಾಶ ಇದೆ, ಬಂದೇ ಬರ್ತಾರೆ uday garudachar.
ಸರ್, ಇದೇನು ಅಗ್ದಿರೋದು ರೋಡ್ ಮುಂಚೆಯಿಂದ ಯಾವಾಗಿಂದ ಹೆಂಗಿದೆ ಸರ್ ಇಲ್ಲಿ?
ಇದು ಅಗದಿ ಅವಾಗಲೇ ಒಂದು ಎರಡು ಮೂರು ತಿಂಗಳಾಗಿದೆ ಸರ್.
ಓಕೆ.
ಎರಡು ಮೂರು ತಿಂಗಳಿಂದ ಇದು ಪೈಪ್ಗಳೆಲ್ಲ ಹಾಕಿದ್ರು ಹಾಕಿದ್ರು ಸುಮ್ಮನೆ ಮೀನ ಮೇಷ ಅನ್ಸ್ಕೊಂಡು ಇಲ್ಲಿಂದ ಎಸ್ ಪಿ ರೋಡ್ವರೆಗೂ ಹಾಕ್ತಾರೆ ಸರ್.
ಹಾ ಹಾ
ಹಾಕ್ಬಿಟ್ಟು ಇವತ್ತವರೆಗೂ ರೆಡಿನೇ ಮಾಡಿಲ್ಲ.
ಓಕೆ, ಏನಕ್ಕೆ ಅಗ್ದಿ, ಏನಕ್ಕೆ ಅಗ್ದಿದೆ ಸರ್ ಅದು?
ಇದು ಸ್ಯಾನಿಟರಿ ಲೈನು ಪೈಪುಗಳೆಲ್ಲ ಬ್ಲಾಕ್ ಆಗ್ತಾಯಿತ್ತು. ಮೊದಲು ಸಣ್ಣ ಪೈಪ್ ಇತ್ತು, ಇವಾಗ ದೊಡ್ಡ ಪೈಪ್ ಹಾಕಿದ್ದಾರೆ.
ಹಾ ಹಾ
ಹಾಕ್ಬಿಟ್ಟು ಇನ್ನೂ ಮುಚ್ಚಿದ್ದೀರ, ಹಂಗೆ ಇದ್ದಾರೆ. ಮೂರು ತಿಂಗಳಿಂದ ಹಂಗೆ ಇದೆ. ಮೀ ಮೀನ ಮೇಷ ಎಣಿಸ್ತವ್ರೆ.
ಓಕೆ ಸರ್. ಓಕೆ, ಇಲ್ಲಿನ ಎಮ್ ಎಲ್ ಎ ಅವ್ರ ಗಮನಕ್ಕೆ ಏನಾದ್ರು ಇದೆಯಾ ಇದು ಸರ್?
ಬಂದಿದೆ ಸರ್, ಬಂದಿದ್ರು ಅವರು ಇದ್ರ ಬಗ್ಗೆ ಮಾಹಿತಿ ಐತೋ ಇಲ್ವೋ ಗೊತ್ತಿಲ್ಲ, ಆಕ್ಷನೇ ತೊಗೊತಲ್ಲ ಸರ್.
ಹಾ ಹಾ ಓಕೆ. ಮೊದಲೇ ರೋಡ್ ಇಷ್ಟು ಚಿಕ್ಕದಾಗಿದೆ ಸರ್, ಅದ್ರ ಮಧ್ಯದಲ್ಲಿ ಇಷ್ಟು ಅಗ್ದಿದ್ರೆ ಟೂ ವೀಲರ್ಸ್ ಓಡಾಡಕ್ಕೆ, ರಾತ್ರಿ ಹೊತ್ತು ಜನಗಳು ಓಡಾಡಕ್ಕೆ ಹೇಗೆ sir?
ಜನರು ಓಡಾಡೋಕ್ಕೂ ಕಷ್ಟ, ಟೂ ವೀಲರ್ ಭಾರಿ ಕಷ್ಟ.
Okay sir.
ಜನರು ಬಿದ್ದರೆ ಕೈ ಕಾಲುಗಳು ಮುರ್ಕೊತಾರೆ, ಆ ಥರ ಇದೆ ಸ್ಥಿತಿ ನೋಡಿ. ಅಲ್ಲಿಂದ ಅಲ್ಲಿವರೆಗೂ ಎಸ್ ಪಿ ರೋಡ್ವರೆಗೂ ಹೋಗಿದೆ ಅದು.
Okay sir.
Sir, ತಾವು ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀರಾ ಇಲ್ಲಿ?
Ten years.
Ten years ಇಂದ. ಓಕೆ, ಏನಿದೆ ಸರ್ ಸಮಸ್ಯೆಗಳು ಅಂತ ಏನಾದ್ರು ಕೂಡ ಏರಿಯಾದಲ್ಲಿ ಇದೆಯಾ, ಬಗೆಹರಿದಿದ್ಯಾ, ಏನ್ ಅನ್ಸುತ್ತೆ ಸರ್?
ಏನೂ ಇಲ್ಲ ಸರ್.
ಏನ್ ಸಮಸ್ಯೆಗಳೆಲ್ಲ? ಇಲ್ಲಿನ ಎಮ್ ಎಲ್ ಎ ಅವರು uday garudachar ಅವರು ಐದು ವರ್ಷದಿಂದ ಬಿಜೆಪಿಲಿ ಅಧಿಕಾರವನ್ನು ಮಾಡಿದ್ದಾರೆ ಸರ್. ಹೇಗೆ ತಮ್ಮ ಕಷ್ಟಕ್ಕೆಲ್ಲ ಸ್ಪಂದಿಸಿದಾರಾ?
ಇಲ್ಲ.
ಕಷ್ಟ ಏನಿಲ್ಲ. ಓಕೆ, ಬರ್ತಿರ್ತಾರಾ ಇಲ್ಲಿ ಸರ್?
ಹ್ಞೂ, ಬರ್ತಾ ಇಲ್ಲ.
ಓಕೆ, ಹೇಗೆ ಅನ್ಸುತ್ತೆ ಸರ್ ಅವರ ಐದು ವರ್ಷದ ಕೆಲಸದ ಬಗ್ಗೆ ತಮಗೆ?
ತುಂಬ ಚೆನ್ನಾಗಿದೆ ಸರ್, ಏನು ತೊಂದರೆ ಇಲ್ಲ.
ಓಕೆ, ಕೋವಿಡ್ ಟೈಮಲ್ಲೆಲ್ಲ ಹೇಗೆ ಸರ್ ಸ್ಪಂದಿಸಿದ್ರ?
ಏನೂ ಇಲ್ಲ, ಏನು ಟೆನ್ಷನ್ ಇಲ್ಲ.
ಹಾ,
ಚೆನ್ನಾಗೇ ಮಾಡಿದೆ maintain.
Okay sir. Sir, ಈಗ ನೆಕ್ಸ್ಟ್ ಎಲೆಕ್ಷನ್ಗೆ ಮತ್ತೆ ಯಾರು ಬರ್ಬೋದು ಅಂತೀರಾ?
B J P almost.
BJP. Sir, ಈಗ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆ ಹತ್ರ ಬರ್ತಾ ಇದೆ. ಶಾಸಕರು uday b garudachar ಅವರು ಹೇಗೆ ಸರ್ ಅಭಿವೃದ್ಧಿಗಳೆಲ್ಲ ಆಗಿದ್ಯಾ?
Exactly,
ಎಸ್ ಪಿ ರೋಡ್ ಅವಾಗ ಹೇಗಿದೆ, ಈಗಲೂ ಹಾಗೇ ಇದೆ ಅಂತ ಹೇಳ್ತಾರ?
not at all sir, lot of difference.
ಹಾ
ಕಳೆದ ಏನು ಇಪ್ಪತ್ತೈದು ವರ್ಷ ಹಿಂದೆ ಇದೇ ಪಿಕ್ಚರು, ಅದು totally change in span of five years almost.
ಹ್ಮ್ ಹ್ಮ್ ಹಾ Okay
ಅವ್ರದ್ದು ಕಾನ್ಸೆಪ್ಟೇ ಬೇರೆ ಲೆಕ್ಕಾಚಾರ ಇದ್ದು.
ಓಕೆ
ಇಲ್ಲಿನ ಸರೌಂಡಿಂಗ್ ಸವಲತ್ತುಗಳೆಲ್ಲ ತುಂಬಾ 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 ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ.
ಹಾ ಹಾ
ಖುಷಿ ಅನ್ಸುತ್ತೆ ಅವ್ರ ಲೆಕ್ಕಾಚಾರ. ಅದರಲ್ಲೂ ನಮ್ದು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಇಲ್ಲಿ ದೇವಸ್ಥಾನ ಇರ್ಬೋದು, ಇಲ್ಲಿರೋ ಸರೌಂಡಿಂಗ್ ಜನಗಳಿಗಾಗಿರ್ಬೋದು, ಎಲ್ಲಾನು ಒಂದೇ ಅವ್ರದೇ ಆದಂತ ಒಂದು, ಅಂದ್ರೆ ಅವ್ರಿಗೆ ಬೇರೆ ಭೇದ ಭಾವ ಅದು ಇದು ಏನು ಇಲ್ಲ.
ಹಾ ಹಾ
ಆ ಜಾತಿ ಈ ಜಾತಿ ಅದೆಲ್ಲ ಸುಮ್ಮನೆ. ಏನ್ ಗೊತ್ತಾ, ಇವಾಗ ಬಿಜೆಪಿ ಅಂದ್ರೆ ಬರೀ ನಮ್ಮ ಹಿಂದುತ್ವ, ಆಹಾ not at all.
ಹಾ ಹಾ Okay
ಎಲ್ಲಾ ಸಮೂಹದವ್ರನ್ನು ಅವ್ರ ಜೊತೆಲಿ ಕರ್ಕೊಂಡೋಗಿ ಎಲ್ಲೋ ಒಂದ್ ಕಡೆ ಒಂದು ಖುಷಿಯ ಒಂದು ವಾತಾವರಣ, ಏನೇ ಆಗ್ಲಿ, ಒಂದ್ ಸಣ್ಣದಿದಾಗ್ಲಿ ಸರ್, ಸಿಂಪಲ್ ನೀವು ಕೇಳಲ್ಲ, ಸಣ್ಣ ನಮ್ಮ ಅಣ್ಣಮ್ಮ ದೇವ್ರ ಮೆರವಣಿಗೆ ಆದ್ರೂ ಬಂದ್ ಲೆಕ್ಕಾಚಾರದಲ್ಲಿ ಇಲ್ಲಿ ಅವ್ರಿಗೆ ಬಂದು ಏನ್ ಬೇಕೋ ಸಹಾಯ ಮಾಡಿ, ಸೊ ಸಣ್ಣದು ಒಂದು ದೇವ್ರಾಗ್ಲಿ ಸಣ್ಣದು, ಅವ್ರು ಅಷ್ಟು ಬಿಸಿ ಇರೋ ಟೋಟಲ್ ಹೊರ ಕ್ಷೇತ್ರ ನೋಡ್ಕೊಳ್ಳೋರು ಒಂದು ಅಣ್ಣಮ್ಮ ಕ್ಷೇತ್ರದಲ್ಲಿ ಬಂದು ಅವ್ರಿಗೆ ಏನ್ ಬೇಕು ಸವಲತ್ತು ನೋಡ್ಬಿಟ್ಟು ಒಂದು ಅರ್ಧ ಗಂಟೆ ಅವ್ರ ಜನಗಳ ಹತ್ರ ಬೆರೆತು ಆಮೇಲೆ ಖುಷಿಯಿಂದ ಅವರೆಲ್ಲರನ್ನೂ ಬೆನ್ತಟ್ಟಿ ಖುಷಿ, ಯುವಕರು ಅಷ್ಟೇ ದೊಡ್ಡವ್ರನ್ನೂ ಅಷ್ಟೇ, ತುಂಬಾ ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಆ, ಮತ್ತೊಮ್ಮೆ ಖುಷಿ ಆ ಥರ ಚೆನ್ನಾಗಿದ್ರೆ ಅವರೇ ಒಂಥರ ಬಲ ಇದ್ದಂಗಿರುತ್ತೆ ಈ ಕ್ಷೇತ್ರಕ್ಕೆ.
ಹ್ಮ್ ಹ್ಮ್ ಗರುಡಾಚಾರ್ ಅವರು ಇಲ್ಲಿ ಎಮ್ ಎಲ್ ಎ ಆಗಿದ್ದಾರೆ. ಯಾವ ರೀತಿಯಾಗಿ ತಮ್ಮ ಸಮಸ್ಯೆಗಳು, ಎಸ್ ಪಿ ರೋಡ್ ಅಂದ್ರೆ ಸಾಕಷ್ಟು ಸಮಸ್ಯೆಗಳಿದೆ, ಅದು ಯಾವ ರೀತಿ ಸ್ಪಂದಿಸಿದ್ದಾರೆ, ಏನ್ ಹೇಳ್ತೀರಿ?
ಹ್ಞೂ ಇಲ್ಲ, ಸುಮಾರು ಮಾಡವ್ರೆ. ಫಸ್ಟು ಇಲ್ಲಿ ಮೆಟ್ಲು ತನಕ ನೀರೆಲ್ಲ ಬ್ಲಾಕ್ ಆಗ್ತಾಯಿತ್ತು, ಇವಾಗೆಲ್ಲ ಕ್ಲಿಯರ್ ಮಾಡವ್ರೆ.
ಹಾ ಓಕೆ ಓಕೆ ಹ್ಮ್ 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 ಓಕೆ, ಅದ್ ಬಿಟ್ರೆ ಸಮಸ್ಯೆ ಅಂದ್ರೆ ಏನ್ ಇರ್ಬೋದು ಸರ್ ಇಲ್ಲಿ ಎಸ್ ಪಿ ರೋಡಲ್ಲಿ?
ಒಳ್ಳೆ ಕೆಲಸ ಮಾಡ್ತವ್ರೆ. ಸಪೋರ್ಟ್ ಇದೆ ಫುಲ್ ನಮ್ಮದು ಅವ್ರದ್ದು ಎಲ್ಲರದು. ಸಮಸ್ಯೆ ಇತ್ತು, ಅದೆಲ್ಲ ಸುಮಾರು ಕ್ಲಿಯರ್ ಮಾಡವ್ರೆ.
ಹಾ ಓಕೆ
ಸುಮಾರು ಸಮಸ್ಯೆಗಳನ್ನ ಕ್ಲಿಯರ್ ಎಲ್ಲ ಮಾಡವ್ರೆ.
ಓಕೆ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ಸುಧಾಮ್ ನಗರ ವಾರ್ಡ್ನಲ್ಲಿದ್ದೀನಿ. ಸಾಕಷ್ಟು ರೆಸಿಡೆನ್ಷಿಯಲ್ ಏರಿಯಾ ಇದು. ಹೇಗೆ ಮೇಡಮ್ ಇಲ್ಲಿನ ಎಮ್ ಎಲ್ ಎ ಅವರು uday b garudachar ಅವರು ಹೇಗೆ ಸುಧಾಮ್ ನಗರ ವಾರ್ಡ್ನ ಅಭಿವೃದ್ಧಿ ಮಾಡಿದ್ದಾರೆ, ತಮ್ಮ ಕಷ್ಟಗಳಿಗೆ ಹೇಗೆ ಸ್ಪಂದಿಸ್ತಾರೆ?
ಇಲ್ಲ ಸರ್, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಸರ್.
ಓಕೆ, ಹ್ಮ್ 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 ಸೊ ಇಲ್ಲಿ ಮತ್ತೆ ಯಾರು ಗೆಲ್ಬೋದು ಅಂತೀರಾ, ಹೇಗನ್ಸುತ್ತೆ?
ಚೆನ್ನಾಗಿ ಇದು ಮಾಡ್ತಿದ್ದಾರೆ ಎಲ್ಲನೂ. ಖಂಡಿತ ಅವರೇ ಸರ್ ಗೆಲ್ಲೋದು.
ಹೇಗೆ ಸರ್ ಈ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಫೈಟ್ ಯಾರ್ಯಾರ ಮಧ್ಯೆ ಇದೆ, ಯಾರು ಗೆಲ್ಬೋದು, ಏನ್ ಹೇಳ್ತೀರಿ?
ಸರ್, ಫೈಟ್ ಬಂದ್ಬಿಟ್ಟು ಈಗ ಬಂದ್ಬಿಟ್ಟು ಈಗ ಕಾಂಗ್ರೆಸ್ನ ಯಾರು ಈಗ ದೇವರಾಜ್ ಅವರು ಇದ್ದಾರೆ, ಮತ್ತು ಮತ್ತೆ ಬೇರೆ ಯಾರು ಬರ್ತಾರೋ ಗೊತ್ತಿಲ್ಲ ಸರ್.
ಹಾ
ಆದರೆ ಆದರೆ ಇವರು ಸ್ವಲ್ಪ ಮುನ್ನಡೆಯಲ್ಲಿ ಇದ್ದಾರೆ ಸರ್, ಗೆಲ್ಲೋ ಕ್ಯಾಂಡಿಡೇಟ್ ಇವರೇ ಸರ್.
ಹಾ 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 ಹಾ
ಈಗ ನಮಗೆ ಗೊತ್ತಾದಂಗೆ ಇವರೇ ಮುನ್ ಮುನ್ನಡೆಯಲ್ಲಿ ಇದ್ದಾರೆ ಸರ್.
ಓಕೆ, ಇನ್ನ ಶಾಸಕರು ಜನರ ಕೈಗೆ ಸಿಗುವಂತವ್ರ ಅಥವಾ ಅವ್ರ ಆಫೀಸ್ ಹುಡುಕೊಂಡು ಹೋಗ್ಬೇಕಾ ನೀವೇ?
ಇಲ್ಲ ಸರ್, ಸಿಗ್ತಾರೆ ಸಿಗ್ತಾರೆ.
ಹಾ
ಕಾರ್ಯಕರ್ತಗಳು ಸಾಕು, ಕರ್ಕೊಂಬಂದು ಇಮಿಡಿಯೇಟಾಗಿ ಅವ್ರ ಕಾರ್ಯಕರ್ತರು ಇದು ಸ್ಪಂದನೆ ಮಾಡಿ ಕೆಲಸ ಮಾಡ್ತಾರೆ ಸರ್ ಅಷ್ಟೇ.
ಹಾ ಹ್ಮ್ ಹ್ಮ್ ಸೊ ನೀವೇ ಹುಡುಕೊಂಡು ಹೋಗ್ಬೇಕಾ?
ಬರ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ, ಏನು ಬೇಕು, ಏನು ಮಾಡಬೇಕು, ಏನು ಡೆವಲಪ್ಮೆಂಟ್ ಮಾಡಬೇಕು ಎಲ್ಲ ಕೇಳ್ತಾ ಇರ್ತಾರೆ.
ಹಾ
ಅದು ಮಾಡ್ತಾರೆ, ನಾವು ಹೇಳಿದ ಮಾತು ಮಾಡ್ತಾರೆ, ಕೇಳ್ತಾರೆ. ಮುಂಚೆ ನೀರು ಬರ್ತಾ ಇರಲಿಲ್ಲ, ಇವಾಗ ನೀರು ಬರ್ತಾ ಇದೆ.
ಹಾ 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 ನೀವೇ ಹುಡುಕೊಂಡು ಹೋಗೋ ಅವಶ್ಯಕತೆ ಇಲ್ಲ, ಅವರೇ ಬರ್ತಿರ್ತಾರೆ.
ಎಲ್ಲ ಕರೆಕ್ಟಾಗಿ ಬರ್ತಾಯಿದೆ. ಅವರೇ ಬರ್ತಾರೆ.
ಓಕೆ.
ಖಂಡಿತ ಸರ್, ನಾವು ಕೇಳಿದೆಲ್ಲ ಮಾಡಿಕೊಟ್ಟಿದ್ದಾರೆ. ತುಂಬ ಸಲ ಈ ಮೋರಿ ಇದಾಗೋದು, ಮಳೆ ನೀರ್ದು, ಸ್ವಲ್ಪ ಮಳೆ ನೀರ್ದು ಇನ್ನೊಂದು ಅದು ಸಾಲ್ವ್ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ಬೇರೆ ಎಲ್ಲನೂ ಪ್ರತಿ ವಾರಕ್ಕೊಂದ್ಸಲ ಏನು ಫೋನ್ ಮಾಡಿ ಹೇಳಿದ್ರೂ ಮಾಡಿಕೊಡ್ತಿದ್ದಾರೆ.
ಹ್ಮ್ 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 ಓಕೆ.
ಈವನ್ ಫೋನ್ ಮಾಡಿ ಹೇಳಿದ್ರೂ ಮಾಡಿಕೊಡ್ತಿದ್ದಾರೆ.
ಆಗಿರುವ ಅಭಿವೃದ್ಧಿ, ಮುಂದೆ ಆಗಬೇಕಾಗಿರುವ ಅಭಿವೃದ್ಧಿ, ಹೇಗಿರುವ ಶಾಸಕರು, ಮುಂದೆ ಬರೋ ಶಾಸಕರ ಕುರಿತಾಗಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಜನತೆ ನ್ಯೂಸ್ ಏಟೀನ್ jana mana matha ಕಾರ್ಯಕ್ರಮದಲ್ಲಿ ಹಂಚಿಕೊಂಡಿದ್ದಾರೆ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ಕ್ಷೇತ್ರದ ಮೂಲಕ ನಾವು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು. ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆಗೆ ಶಿವಪ್ರಸಾದ್, ನ್ಯೂಸ್ ಏಟೀನ್, ಚಿಕ್ಕಪೇಟೆ.